Ashwath Narayan. ನಾವು ಈ ಪಾದಯಾತ್ರೆನ ಒಂದು 14 ವರ್ಷದಿಂದ ಮಾಡ್ತಾಯಿದ್ದೀವಿ. ನಡ್ಕೊಂಡು ಪಾದಯಾತ್ರೆ ಅಂದರೆ ಏನಂದರೆ ಎಲ್ರಿಗೂ ಒಳ್ಳೆಯದಾಗಲಿ, ದೇಶ ಸುಭಿಕ್ಷವಾಗಲಿ, ನಾವು ಮಳೆ ಬೆಳೆ ಬೆಳೀಲಿ, ಎಲ್ಲರ ಆರೋಗ್ಯ ದೃಷ್ಟಿಯಿಂದ ನಡಿಗೆ ಮುಖ್ಯ ಅಂತೇಳಿ ಈ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮ ನಾವು ಹಮ್ಮಿಕೊಳ್ತಾ ಇದ್ದೀವಿ. ಇದು ಜನ ಎಲ್ಲ ವಿಧದಲ್ಲೂ ಎಲ್ಲ ಬಾಯಲ್ಲೂ ಒಳ್ಳೆಯ ಮಾತಾಗಿದೆ, ಒಂದು ರೆಸ್ಪಾನ್ಸ್ ಬಂದಿದೆ ಗೊತ್ತಾ. ಇದನ್ನೇ ನಾವು ಪ್ರತಿ ವರ್ಷ ಬೆಳೆಸ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನೂ ಜನ ಸಹಕಾರದಿಂದ ಇನ್ನೂ ಒಂದು 10 ವರ್ಷ 20 ವರ್ಷಗಳು ಬೆಳೆಸ್ಕೊಂಡು ಹೋಗ್ಬೇಕು ನಮ್ಮ ಆಸೆ ಆಗ್ತಾಯಿದೆ. ಈ ಕಾರ್ಯಕ್ರಮ ಎಲ್ಲರೂ ಸಹಕರಿಸಿದ ಎಲ್ರಿಗೂ ಧನ್ಯವಾದಗಳು.
ಮತ್ತೆ ಈಗ ಪ್ರತಿ ವರ್ಷ ನೀವು ಆಷಾಢ ಮಾಸದಲ್ಲೇ ಹೋಗ್ತೀರಾ ಇಲ್ಲ ಯಾವ ತರ?
ಈಗ ಪ್ರತಿ ವರ್ಷ ಆಷಾಢ ಮಾಸದಲ್ಲಿ ಯಾಕೆ ಹೋಗೋದಂದರೆ ಇಲ್ಲಿ ಜನರಿಗೆ ಹೊಲ ಬಲ ಬೆಳೆ ಬಿತ್ತೋದು ಎಲ್ಲ ಕಾರ್ಯಕ್ರಮಗಳು ಕಮ್ಮಿ ಇರುತ್ತೆ. ಹಾಗಾಗಿ ಜನಸಮೂಹ ಎಲ್ಲ ಸೇರಬೇಕನ್ನೋ ಉದ್ದೇಶದಿಂದ ಪ್ರತಿ ವರ್ಷ ಆಷಾಢ ಮಾಸದಲ್ಲಿ ನಾವು ಇಟ್ಕೊತಾ ಇದ್ದೀವಿ. ಶ್ರಾವಣ ಮಾಸದಲ್ಲಿ ವಿಪರೀತ ರಶ್ ಇರುತ್ತೆ ತಿರುಪತಿಯಲ್ಲಿ. ಹಾಗಾಗಿ ನಾವು ಆಷಾಢ ಮಾಸದಲ್ಲಿ ಹೋದರೆ ನಮಗೆ ಸ್ವಲ್ಪ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶದಿಂದ ಆ ಪ್ರತಿ ವರ್ಷ ಆಷಾಢ ಮಾಸದಲ್ಲಿ ಹೋಗ್ತಾ ಇದ್ದೀವಿ ನಾವು ಪಾದಯಾತ್ರೆಯನ್ನು.